ನಿಮ್ಮನ್ನ ದೂರ ಮಾಡುವಷ್ಟು ಕೆಟ್ಟವಳು ನಾನಲ್ಲ. ಆದ್ರೆ ಈ ಮುಖ್ಯವಾದ ವಿಷಯನ ನೀವು ಅಣ್ಣನ ಜೊತೆಲೇ ಮಾತಾಡ್ಬೇಕು.
ಅತ್ತಿಗೆಮ್ಮ, ಒಬ್ರಿಗೊಬ್ರು ತುಂಬಾನೇ ಪ್ರೀತಿಸ್ತಾ ಇದ್ದೀವಿ. ಹೇಗಾದ್ರೂ ಮಾಡಿ ಅಣ್ಣನ ಹತ್ರ ನೀನೇ ಹೇಳು.
ಸರಿ, ನಾನೇ ಒಪ್ಪಿಸ್ತೀನಿ ಬಿಡ.
ಈ ಶರ್ಟ್ ಒಳಗಡೆ ಇಡು, ಅಣ್ಣ ನೋಡ್ಕೊಂಡು ಬರ್ತೀನಿ.
ತಮ್ಮ, ಯಾವಾಗ ಬಂದಪ್ಪ?
ಇದೀಗ ತಾನೇ ನನಗೆ ಚೆನ್ನಾಗಿದೆ.
ನಾನು ಚೆನ್ನಾಗಿದ್ದಪ್ಪ, ನೀನು ಚೆನ್ನಾಗಿದೆ?
ನಾನು ಚೆನ್ನಾಗಿದ್ದೀನಿ.
ನೀನು ವಿದ್ಯಾಭ್ಯಾಸ ಹೆಂಗ್ ಮಾಡೋದಪ್ಪ?
ವಿದ್ಯಾಭ್ಯಾಸ ಎಲ್ಲ ಚೆನ್ನಾಗಿ ನಡೀತಾ ಇದೆ. ಆದ್ರೆ ನೀನ್ ಕನಸು ಕಂಡಂತೆ, ಹೆತ್ತ ತಂದೆ ತಾಯಿಗೆ ಮಾತು ಕೊಟ್ಟಂತೆ ನಾನೊಬ್ಬ ದೊಡ್ಡ ಡಾಕ್ಟರ್ ಆಗ್ಬೇಕಾದ್ರೆ ನನಗೀಗ ಹತ್ತು ಲಕ್ಷ ರೂಪಾಯಿ ಹಣ ಬೇಕಲ್ಲ.
ಡಾಕ್ಟರ್, ಹತ್ತು ಲಕ್ಷ ಹತ್ತು ಲಕ್ಷ ಎಲ್ಲಿಂದ ತರಲಿ ದೇವ್ರೆ? ಈಗ ಏನಾದ್ರು ನನ್ನ ಹತ್ರ ದುಡ್ಡಿಲ್ಲ ಅಂದ್ರೆ ನನ್ನ ತಮ್ಮ ಓದೋದನ್ನೇ ನಿಲ್ಲಿಸ್ಬಿಡ್ತಾನೆ. ಹಾಗಾದ್ರೆ ನನ್ನ ತಂದೆ ತಾಯಿಗೆ ಕೊಟ್ಟ ಭಾಷೆ ಛೇ ಛೇ, ಹಾಗಾಗ್ಬಾರ್ದು. ಆ, ತಮ್ಮ, ಹಣ ಎಷ್ಟು ಬೇಕಂದ್ರೆ?
ಹತ್ತು ಲಕ್ಷ.
ಹತ್ತು ಲಕ್ಷ. ಆ ಹಣ ನಾನು ನಿನ್ಗೆ ಕೊಡ್ತೀನಿ, ನೀನು ಮಾತ್ರ ಓದೋದು ನಿಲ್ಲಿಸಬಾರ್ದು.
ಅಣ್ಣ.